ನೋವು ಮೇಲೆ ಕೈ ಇಟ್ಟು ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದ ಹೇಳಕ್ ಬರ್ದ ಒದರ್ತೈತಿ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನು. ಹಂಗೆ ನಾ ಸೌದೆಯಾಗ ನೋವು ಮೇಲೆ ಕೈ ಇಟ್ಟನ ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ. ನನಗೆ ಈಗ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನ್ನೆಲೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ BJP party ಕಟ್ಟಿದ್ವಿ. ಇಷ್ಟು 74,000 ಮಹೇಶ್ ಕುಂಡ್ರಸೋಳ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟಿದೆ. 22 100ಕ್ಕೆ 100 ಸೌದಿ ಕೆಡವುತ್ತು ನಾವು. ಇದು ನಮ್ಮ ಶತಸಿದ್ಧ.
ಸರ್, ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ ರೀ, ನೀವು DC bank ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು. ಜಾತ್ಯತೀತ ಪಕ್ಷದ ಯಾವುದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ನು ಹಂಗಿರ್ತೈತಿ, ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, DC bank ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ. ಉಳ್ಕಿದ್ದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವ್ರ ಸೌದಿಯವ್ರಿಗೆ ಒಂದು ಅನ್ಯಾಯ ಇತ್ತು. ಕಾಂಗ್ರೆಸ್ ಬಂದು ಒಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡಿ ಮಾಡಿದ್ವು ಅದನ್ನು. ಪಕ್ಷಾತೀತವಾಗಿ ಎಲ್ಲ ಪಕ್ಷ ಕೂಡಿದ್ವು, JDS ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಚಿದಾನಂದ ಸವದಿ ಅವರ ಮಾತನ್ನ ತಾವು ಕೇಳಿದರೆ ಏನೋ ಸವದಿ ಅವರ ಪುತ್ರ ಚಿದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನಾಗ.
DCC bank.
ನೋಡ್ರಿ, ಆ ಪಾಪ ಸಣ್ಣ ಮಗುದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗುದು, ಅದ್ರ ಆ ಪಾಪ ಬುದ್ಧಿಲ್ಲ. ಈಗ ಅವ್ರ ಬಗ್ಗೆನೇ ಸೌದರಿ ಉತ್ತರ ಕೊಡ್ತಾನ ಚಿದಾನಂದ.